ನನ್ನ ಹೆಸರು ರೂಪಶ್ರೀ. ನಾನು ಧ್ರುವಚಂದ್ರ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾವಿಲ್ಲಿ ಸೇರ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಕಾರ್ಮಿಕರಿಗಾಗ್ಲಿ ಕಾರ್ಮಿಕರ ಮಕ್ಕಳಿಗಾಗ್ಲಿ ಸರ್ಕಾರದಿಂದ, ಮಂಡಳಿಯಿಂದ, ಕಾರ್ಮಿಕ ಮಂಡಳಿಯಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಗಳು ಮತ್ತು ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಾವು ಧ್ವನಿ ಎತ್ತಬೇಕು, ಸಾರ್ವಜನಿಕವಾಗಿ ಸಾರಿ ಹೇಳಬೇಕು ಅಂತ ಸೇರಿದ್ದೀವಿ ಸರ್. ಹಾಗೆ ಈಗ
ಸರ್ಕಾರದಿಂದ ಇವಾಗ ಕಾರ್ಮಿಕ ಇಲಾಖೆಯಿಂದ ಏನೇನು ಅನಾನುಕೂಲ ಆಗ್ತಿದೆ, ಏನ್ ಆಗ್ಬೇಕು?
ಈಗ ಸರ್ಕಾರದಿಂದ ಕಾರ್ಮಿಕರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಏನಂದ್ರೆ, ಈಗ ಮೊದಲನೇದಾಗಿ ಕಾರ್ಮಿಕರಿಗೆ ಇರ್ತಕ್ಕಂಥ ಉಚಿತವಾದ ಬಸ್ ಪಾಸ್ನ ನಿಲ್ಲಿಸಿದ್ದಾರೆ ಹಾಗೂ ಅವ್ರ ಮಕ್ಳಿಗೆ ಇರ್ತಕ್ಕಂಥ ಸ್ಕಾಲರ್ಶಿಪ್ನ ಕಡಿತ ಮಾಡಿದ್ದಾರೆ. ಹಾಗೂ ಈಗ ಡೆಲಿವರಿ ಕ್ಲೈಮ್ ಆಗ್ಲಿ, ಯಾವುದೇ ಮ್ಯಾರೇಜ್ ಕ್ಲೈಮು, ಡೆತ್ ಕ್ಲೈಮ್, ಯಾವುದೇ ರೀತಿ ಕ್ಲೈಮ್ಸ್ಗಳಾಗ್ಲಿ ಇನ್ನೂ ಪರಿಶೀಲನೆ ನಡೆಸ್ತಾ ಇಲ್ಲ. ಅವರು ಯಾವುದು ಅದನ್ನ ಅಪ್ರೂವಲ್ ಮಾಡ್ತಾ ಇಲ್ಲ. ಸೊ ಮತ್ತೆ ಹೊಸ ಕಾರ್ಡ್ಗೆ, ಹೊಸ ರಿಜಿಸ್ಟ್ರೇಷನ್ ಕಾರ್ಡ್ಗೆ ತುಂಬಾ ಮಾನದಂಡಗಳನ್ನ ವಿಧಿಸಿದ್ದಾರೆ. ಅದನ್ನೆಲ್ಲ ರದ್ದು ಮಾಡಬೇಕು ಅಂತ ಹೇಳಿ ನಾವಿವತ್ತು ಪ್ರತಿಭಟನೆನ ಹಮ್ಮಿಕೊಂಡಿದ್ವಿ ಸರ್.
ಇವಾಗ ನಾವು ತಿಳಿಸೋದೇನಂದ್ರೆ, ನಾವು ಹೋರಾಟ ಮಾಡ್ತಾ ಇರೋದು ನಮ್ಮ ಅಪ್ಪ ತಾತ ಅವ್ರ ಕಾಲದಿಂದನೂ ಇದು ಹೋರಾಟ ಹೋರಾಟ ನಡ್ಕೊಂಡು ಬರ್ತಾನೇ ಇದೆ. ನಾವು ಕಾರ್ಮಿಕರು, ನಾವು ಕಾರ್ಮಿಕರಾಗಿ ನಾವು ದುಡಿತಾನೇ ಇದ್ದೀವಿ. ಕಾರ್ಮಿಕರ ಮಕ್ಕಳೇ ಕಾರ್ಮಿಕರಾಗ್ತಾ ಇದ್ದಾರೆ, ಬೇರೆಯವ್ರ ಮಕ್ಕಳಾಗಲ್ಲ. ಆದರೆ ನಮ್ಗೆ ಸಹಕರ್ಸಕ್ಕೆ ಯಾರೂ ಬರಲ್ಲ. ಯಾಕೆ ಅಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪ ವಿದ್ಯೆ ಕಲ್ತಿರ್ತೀವಿ. ಇದರಿಂದ ನಾವು ಸ್ವಲ್ಪ ಕಮ್ಮಿನೇ ಇದು ಮಾಡ್ತೀವಿ, ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ನಮ್ಗೆ ಸರಿಯಾದಂತಹ ಈ ಸವಲತ್ತುಗಳು ದೊರಕೋದಿಲ್ಲ. ಆ ಸವಲತ್ತುಗಳ ಬಗ್ಗೆ ನಾವು ಕೇಳಕ್ ಹೋದ ಅಂದ್ರೆ ಯಾರು ರಾಜಕೀಯ ವ್ಯಕ್ತಿಗಳು ಯಾರೇ ಆಗಲಿ, ದೊಡ್ಡವರೇ ಆಗಲಿ ಸ್ಪಂದಿಸೋದಿಲ್ಲ. ಇದಕ್ಕೆ ನಾವ್ ಇವಾಗ ಹೋರಾಟ ಮಾಡ್ತಾ ಇರೋದೇನಕ್ಕೆ ಅಂತ ಹೇಳಿದ್ರೆ, ನಮಗೆ ಮಾತ್ರನೇ ಸೀಮಿತ ಆಗಬಾರ್ದು, ನಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು. ಇವಾಗ ನಾವು ಹೋರಾಟ ಮಾಡಿದ್ರೆ, ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡವರೆಲ್ಲ ಹೋರಾಟ ಮಾಡಿರೋದಕ್ಕೆ ಇವತ್ತು ನಮಗೆಲ್ಲ ಒಳ್ಳೆ ಒಳ್ಳೆ ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಇನ್ನೂ ಹೆಚ್ಚಾದ ರೀತಿನಲ್ಲಿ ನಮ್ಗೆ ಸಿಗ್ಬೇಕಾದಿದ್ರೆ ನಾವಿವಾಗ ಹೋರಾಟ ಮಾಡೋದು ಒಳ್ಳೇದು.
ಸಂಘಟಿತ ಕಾರ್ಮಿಕರ ಸಂಘಕ್ಕೆ, ಹೊಸವಟ್ಟಿ ಮರಿಗೌಡ್ರಿಗೆ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ನಮ್ಮ ಹೋರಾಟಕ್ಕೆ ಹೊಸವಟ್ಟಿ ಮರಿಗೌಡ್ರಿಗೆ, ಕಾರ್ಮಿಕ ಇಲಾಖೆಗೆ
ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು.